ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಂ ನಮತ ರಾಕ್ಷಸಾಂತಕಂ. ಭಗವಂತ ಭಗವತಿಯರ ಪಾದಪದ್ಮಗಳಿಗೆ ಪ್ರಾಣ ಪ್ರಣಾಮಗಳು. ವೀಕ್ಷಕ ವೃಂದದವರಿಗೆಲ್ಲ ನಮಸ್ಕಾರ ಮತ್ತು ಸ್ವಾಗತ. ಆಂಜನೇಯ ತನ್ನ ಸಮುದ್ರೋಲ್ಲಂಘನ ಪ್ರಾರಂಭ ಮಾಡಿರ್ತಾನೆ. ಅವನು ಆ ತನ್ನ ಅವನ ಒಂದು ಲಾಂಛನ ಅಲ್ಲ, ಒಂದು ಅವನು ಅವನೊಂದು ಲಾಂಚ್ ಹೇಗಿರುತ್ತೆ ಅಂತ, ಅವನ ಟೇಕ್ ಆಫೇ ಹೇಗಿರುತ್ತೆ, ಆ ಆ ಒಂದು ವಿವರಣೆಯೆಲ್ಲ ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ಗಮನಿಸಿದ್ವಿ. ಅವನು ತನ್ನ ಹಾರುವಿಕೆಯನ್ನ ಮುಂದುವರಿಸ್ತಾ ಇರ್ತಾನೆ. ಅದನ್ನ ನೋಡಿದಂತಹ ಸಮುದ್ರ ರಾಜ, ನಾನು ಈ ಹಂತದಲ್ಲಿ ಉಪಕಾರ ಸ್ಮರಣೆ ಮಾಡ್ಕೋಬೇಕು, ಯಾಕೆ ಅಂತಂದ್ರೆ ಈ ಇಕ್ಷ್ವಾಕು ವಂಶಜನಾದ ಸಗರ ಅವನು ಆ ಭೂಮಿಯನ್ನು ಅಗದು ನೀರು ಬರುವಂತೆ ಮಾಡಿ ಅದು ಸಾಗರ ಅಂತ ಆಯ್ತು. ಸಗರನಿಂದ ನಿರ್ಮಿತವಾಗಿದ್ದಿದ್ದು ಸಾಗರ ಅಂತ ಹೇಳಿ ಆ ಇಕ್ಷ್ವಾಕು ವಂಶದವರಿಂದ ನಾನು ಒಂದು ಉಪಕಾರವನ್ನ ಆ ಪಡೆದಿದ್ದೇನೆ. ಆದ್ರಿಂದ ಈ ಮಾರುತಿ ಆ ಸಮುದ್ರ ಶ್ರೀರಾಮನ ಕಾರ್ಯ ಮಾಡ್ತಾ ಇರೋದ್ರಿಂದ ಅವನಿಗೆ ಒಂದ್ ಸ್ವಲ್ಪ ರೆಸ್ಟ್ ಸಿಗ್ಲಿ ಅಂತ ನಾವು ನಾನು ಅವನಿಗೆ ಸಹಾಯ ಮಾಡೋದು ಉಚಿತವಾಗಿದೆ ಅಂತ ಭಾವಿಸಿ ಆ ಸಮುದ್ರದಲ್ಲೇ ಒಂದು ಪರ್ವತ ಇರುತ್ತೆ, ಮೈನಾಕ ಪರ್ವತ ಅಂತ. ಆ ಮೈನಾಕನಿಗೆ ಹೋಗಿ ಹೇಳ್ತಾನೆ, ನೀನು ಹೋಗಿ ಅವನಿಗೆ ಮೇಲೆದ್ದು ನೀನು ಅವನಿಗೆ ರೆಸ್ಟ್ ಕೊಡು ಅಂತ. ಸರಿ, ಆಂಜನೇಯ ಹಾರ್ತಾ ಇರ್ತಾನೆ. ಆ ಮೈನಾಕ ಪರ್ವತ ಸಮುದ್ರದಿಂದ ಮೇಲೇಳುತ್ತೆ. ಮೇಲೇಳಿದ್ರೆ ಇವನಿಗೆ ಆಂಜನೇಯನ ವೇಗಕ್ಕೆ ಅದು ಸ್ವಲ್ಪ ತಡೆನೇ ಉಂಟಾಗುತ್ತೆ. ಅದು ಅದರಿಂದ ಅಂದ್ರೆ ಅದರಿಂದ ಆಂಜನೇಯಗೆ ನನ್ ತಡೆ ಉಂಟಾಯ್ತು ಅಂತ ಕೋಪನೇ ಬರುತ್ತೆ ಅವನಿಗೆ. ಆ ಆಂಜನೇಯನ ಎದೆ ಆ ಪರ್ವತಕ್ಕೆ ಬಡಿದು ಅದು ಪರ್ವತ ತತ್ತರಿಸುತ್ತೆ ಅಲ್ಲಿ. ಆಗ ಆ ಮೈನಾಕ ಒಂದು ಮನುಷ್ಯ ರೂಪವನ್ನ ತಾಳಿ ಆ ಆಂಜನೇಯನಿಗೆ ಕೇಳಿಸೋ ಹಾಗೆ ಹೇಳ್ತಾನೆ, ಈ ತರ ನೋಡು, ನನ್ ಮೇಲೆ ಕೋಪ ಮಾಡ್ಕೋಬೇಡ, ನಿನಗೆ ವಿಘ್ನ ಉಂಟು ಮಾಡೋದು ನಮ್ಮ ಉದ್ದೇಶ ಅಲ್ಲ. ಈ ತರ ಸಮುದ್ರ ರಾಜ ನೀನೊಂದ್ ಸ್ವಲ್ಪ ವಿಶ್ರಾಂತಿ ಪಡೆದು ಮುಂದೆ ಹೋಗ್ಲಿ ಅಂತ, ನಿನಗೊಂದ್ ಸ್ವಲ್ಪ ಒಳ್ಳೇದಾಗ್ಲಿ ಆ ಅಂತ ಆ ಉದ್ದೇಶದಿಂದ ನನ್ನನ್ನು ಕಳಿಸಿದಾನೆ ಅಂತ ಹೇಳ್ತಾನೆ. ಆಗ ಆಂಜನೇಯ ನಗುಮುಖದಲ್ಲೇನೆ ಆ ಉತ್ತರ ಕೊಟ್ಟು, ಇಲ್ಲ, ಕಾರ್ಯದ ಸಮಯವೂ ನನ್ನನ್ನು ಆತುರಗೊಳಿಸುತ್ತಿದೆ, ಆ ಹಗಲು ಕಳೆದು ಹೋಗ್ತಾ ಇದೆ, ಆದ್ರಿಂದ ಮಧ್ಯದಲ್ಲಿ ಎಲ್ಲೂ ನಿಲ್ಲಲ್ಲ ಅಂತ ನಾನು ಪ್ರತಿಜ್ಞೆಯನ್ನು ಮಾಡಿದ್ದೇನೆ, ಆದ್ರಿಂದ ನಾನು ಮುಂದುವರಿತೇನೆ, ನೀನೇನು ಯೋಚನೆ ಮಾಡಬೇಡ ಅಂತ ಅವನಿಗೆ ಸಮಾಧಾನವಾಗಿ ಅವನ್ನ ಒಂದು ಪ್ಯಾಟ್ ಮಾಡ್ಬಿಟ್ಟು ಆಂಜನೇಯ ಮುಂದಕ್ಕೆ ಹೋಗ್ತಾನೆ. ಅಲ್ಲಿ ಆ ಹಿಂದಿನ ಸಂಚಿಕೆಯಲ್ಲಿ ಗಮನಿಸಿದ್ವಿ, ರಾಮ ಬಿಟ್ಟ ಬಾಣದಂತೆ ನಾನು ಹೋಗಿ ಬರ್ತೇನೆ ಅಂತ ಆಂಜನೇಯ ಹೇಳಿದ್ದು. ಇಲ್ಲಿ ಅದೇ ರೀತಿನಲ್ಲೇ ಆ ಅವನ ಮಾತು ಮುಂದುವರೆದ ಅವನ ಮಾತಿನಂತೆ ಅವನು ಇಲ್ಲಿ ಮುಂದುವರಿತಾ ಇದ್ದಾನೆ ಅನ್ನೋದನ್ನ ಗಮನಿಸಬಹುದು. ಆ ನಂತರ ದೇವತೆಗಳು ಈ ಆಂಜನೇಯ ತನ್ನ ಕಾರ್ಯದ ತನ್ನ ಆಂಜನೇಯನ ಆ ಕಾರ್ಯ ಸಾಮರ್ಥ್ಯ ಹೇಗಿದೆ ಅಂತ ಒಂದ್ ಸ್ವಲ್ಪ ಪರಿಶೀಲಿಸೋಣ. ಇವನು ಶಕ್ತಿಯನ್ನ ಪ್ರದರ್ಶಿಸ್ತಾ ಇದ್ದಾನೆ ಪ್ರದರ್ಶಿಸ್ತಾ ಇದ್ದಾನೆ ಇವನಲ್ಲಿ ಯುಕ್ತಿಯನ್ನು ಇದೆಯಾ, ರಾಮನ ಕೆಲಸನ ಸಾಧಿಸೋದಕ್ಕೆ ಬೇಕಾದಂತಹ ಯುಕ್ತಿ ಇದೆಯಾ ಅಂತ ಒಂದ ಒಮ್ಮೆ ಗಮನಿಸೋಣ ಅಂತ ಅವ್ರಿಗೆ ಮನಸ್ಸಾಗಿ ಸುರಸೆ ಅನ್ನೋ ಒಂದು ದೇವತೆಯನ್ನ ನೀನು ಹೋಗಿ ಅವನನ್ನ ತಡಿ ಅಂತ ಹೇಳ್ತಾರೆ. ಅಲ್ಲಿ ಆ ಆ ಸುರಸೆ ಒಂದು ಬೃಹತ್ ಗಾತ್ರವನ್ನ ತಾಳಿ ತನ್ನ ಬಾಯಿನ ತೆಗೆದು ಆಂಜನೇಯನಿಗೆ ಅಡ್ಡ ಬರ್ತಾಳೆ. ಬಂದ್ಬಿಟ್ಟು, ನೋಡು, ನನಗೆ ಇಲ್ಲಿ ಬ್ರಹ್ಮನ ವರ ಇದೆ, ಅದೇನು ಅಂತಂದ್ರೆ ಇಲ್ಲಿ ಮಾರ್ಗವಾಗಿ ಈ ಮಾರ್ಗದಲ್ಲಿ ಹೋಗೋ ಯಾವುದೇ ಪ್ರಾಣಿ ಆಗ್ಲಿ ನನ್ನ ಬಾಯೊಳಗಡೆನೆ ಪ್ರವೇಶಿಸದೆ ಹೋಗೋ ಹಾಗಿಲ್ಲ, ಆ ಇಲ್ಲಿ ಹೋಗೋ ಪ್ರಾಣಿಗಳೇ ನನಗೆ ಆಹಾರ ಅಂತ ಬ್ರಹ್ಮದೇವನೇ ವರ ಕೊಟ್ಟಿದ್ದಾನೆ ನಂಗೆ ಅಂತ ಹೇಳ್ತಾಳೆ. ಸರಿ, ಅದಕ್ಕೆ ಆಂಜನೇಯ ಹಾಗಿದ್ರೆ ಅದನ್ನ ಒಂದ್ ಕೆಲಸ ಮಾಡೋಣ, ನಾನು ಲಂಕೆ ತನಕ ಹೋಗಿ ಮತ್ತೆ ಪುನಃ ರಾಮನಿಗೆ ಬಂದು ಸೀತೆಯ ಒಂದು ಸಮಾಚಾರವನ್ನ ತಿಳಿಸಿ ನಂತರ ನಾನು ನಿನ್ಗೆ ಬೇಕಾದ್ರೆ ಆಹಾರವಾಗಕ್ಕೆ ಬರ್ತೀನಿ, ಅಷ್ಟಕ್ಕೆ ಪರ್ಮಿಷನ್ ಕೊಡು ಅಂತ ಕೇಳ್ತಾನೆ. ಸುರಸೆ ಅದಕ್ಕೆ ಒಪ್ಪಲ್ಲ, ಇಲ್ಲ ಇಲ್ಲ ನೀ ನನ್ನ ಬಾಯೊಳಗಡೆ ಹೋಗ್ಲೇಬೇಕು ಅಂತ ಹಠ ಹಿಡಿತಾಳೆ. ಸರಿ, ಆಂಜನೇಯ ತನ್ನ ಗಾತ್ರವನ್ನ ಇನ್ನೂ ಹೆಚ್ಚಿಸ್ಕೋತಾನೆ. ಆ ಹಿಂದೆನೆ ಆ ಪತಂಜಲಿ ಯೋಗ ಸೂತ್ರದ ವಿಭೂತಿ ಪಾದದ ಬಗ್ಗೆ ನಾವೆಲ್ಲ ಮಾತ್ ಅದನ್ನೆಲ್ಲ ಗಮನಿಸಿದ್ವಿ. ಇಲ್ಲಿ ಅಣಿಮ, ಮಹಿಮ, ಲಘಿಮ, ಗರಿಮ ಹೀಗೆಲ್ಲ ಅಷ್ಟಸಿದ್ಧಿಗಳಿರುತ್ತೆ. ಆ ಅಷ್ಟಸಿದ್ಧಿಗಳನ್ನ ಅಷ್ಟೈಶ್ವರ್ಯ ಅಂತಾನೂ ಕರೀತಾರೆ. ಆ ಅಷ್ಟೈಶ್ವರ್ಯಗಳಲ್ಲಿ ಮಹಿಮಾ ಅನ್ನೋ ಒಂದು ಸಿದ್ಧಿ ಬಂದ್ರೆ ಬೃಹತ್ತಾಗಿ ಬೆಳಿಬಹುದು. ಈ ಅಷ್ಟಸಿದ್ಧಿ ಇವನಿಗೆ ಆ ದೇವತೆಗಳು ಕೊಟ್ಟಿರೋ ವರದಿಂದ ಅವನು ಚಿಕ್ಕಂದಿನಿಂದನೇ ಅದು ಆ ಆ ಸಾಮರ್ಥ್ಯ ಇರುತ್ತೆ. ಆದ್ರಿಂದ ಅವನು ಆ ಬೆಳೀತಾ ಹೋಗ್ತಾನೆ. ಅವನು ಹತ್ತು ಯೋಜನ ಬೆಳಿತಾಳೆ ಬೆಳಿತಾನೆ. ಸುರಸೆ ಅವಳ ಬಾಯನ್ನ ಹತ್ತು ಯೋಜನದಷ್ಟು ತೆಗಿತಾಳೆ. ಇವನು ಇಪ್ಪತ್ತು ಯೋಜನದಷ್ಟು ಬೆಳಿತಾನೆ, ಸುರಸೆ ಅವಳ ಬಾಯಿನ ಇಪ್ಪತ್ತು ಯೋಜನದಷ್ಟು ತೆಗಿತಾಳೆ. ಹೀಗೇನೆ ತೊಂಬತ್ತು ಯೋಜನದಷ್ಟು ಬೆಳೆದು ಅವಳ ಬಾಯಿ ಅಷ್ಟು ದೊಡ್ಡದಾದ್ಮೇಲೆ ಆಂಜನೇಯ ಠಕ್ಕಂತ ಸಡನ್ ಆಗಿ ಒಂದು ಹೆಬ್ಬೆರಳಿನ ಗಾತ್ರದ ಒಂದು ಕೆ ತನ್ನನ್ನ ಇಳಿಸ್ಕೊಂಡು, ಯಾಕೆಂದ್ರೆ ಲಘಿಮ ಅನ್ನೋ ಸಿದ್ಧಿನಲ್ಲಿ ತನ್ನನ್ನ ಕುಗ್ಗಿಸ್ಕೊಳ್ಳೋಕ್ಕೂ ಬರುತ್ತೆ, ಕುಗ್ಗಿಸಿ ಅವಳು ಬಾಯಿ ಒಳಗಡೆ ಹೋಗಿ ಅವಳು ಬಾಯಿನ ಮುಚ್ಕೊಳ್ಳೋ ಅಷ್ಟರಲ್ಲಿ ಮತ್ತೆ ಆಚೆ ಕಡೆ ಬಂದ್ಬಿಟ್ಟು, ನಾನ್ ನಿನ್ ಬಾಯಿ ಒಳಗಡೆಯಿಂದ ಹೋಗಿ ಬಂದಾಗಿದೆ, ಆದ್ರಿಂದ ನೀನು ನನ್ನನ್ನ ಬಿಟ್ಬಿಡ್ಬೇಕು, ನಿನ್ನ ಬ್ರಹ್ಮನ ವರ ಸುಳ್ಳಾದಂಗ ಆಗಲ್ಲ ಹಾಗಾದ್ರೆ ಅಂತ ಆ ಹೇಳ್ತಾನೆ. ಅವಳು ಸುರಸೆ ಸಂಪ್ರೀತಳಾಗಿ ನೀನು ಹೋಗ್ಬಾ, ನಿನಗೆ ಮಂಗಳವಾಗ್ಲಿ ಅಂತ ಕಳಿಸ್ಕೊಡ್ತಾಳೆ. ದೇವತೆಗಳೆಲ್ಲರೂ ಆಂಜನೇಯ ವಿಷಯದಲ್ಲಿ ಪರಮ ಪ್ರೀತರಾಗಿ ಅವನನ್ನ ಶ್ಲಾಘಿಸ್ತಾರೆ. ಸರಿ, ಹೀಗೆ ಮುಂದುವರಿಯುತ್ತೆ ಆಂಜನೇಯನ ಸಮುದ್ರೋಲ್ಲಂಘನ ಪ್ರಯಾಣ. ಅಲ್ಲಿ ಆ ಮತ್ತೆ ಏನಾಗುತ್ತೆ, ಆ ಸಿಂಹಿಕೆ ಅಂತ ಆ ಒಬ್ಬಳು ರಾಕ್ಷಸಿ, ಅವಳು ಮತ್ತೆ ಇವನಿಗೆ ಆ ಅಡ್ಡವಾಗಿ ಬರ್ತಾಳೆ. ಆ ಸಿಂಹಿಕೆಗೆ ಆ ಬ್ರಹ್ಮನ ಒಂದು ವರದ ಬಲದಿಂದ ಒಂದು ಸಾಮರ್ಥ್ಯ ಇರುತ್ತೆ. ಅದೇನು ಅಂತಂದ್ರೆ ಈ ಛಾಯಾಗ್ರಹಣ ಅಂತ. ಯಾವುದೇ ಒಂದು ವಸ್ತು ಹಾರ್ ಹೋಗ್ತಾ ಇದ್ರೆ ಅದರ ನೆರಳನ್ನ ಇವಳು ಹಿಡಿದ್ರೆ ಆ ವಸ್ತು ಈ ಇವಳ ಕಂಟ್ರೋಲ್ ಬಂದ್ಬಿಡುತ್ತೆ. ಹಾಗೆ ಆಂಜನೇಯನ ನೆರಳನ್ನ ಅವಳು ಹಿಡಿದ್ರಿಂದ ಹಿಡಿದಿದ್ರಿಂದ ಆಂಜನೇಯನ ಗತಿಗೆ ಅಲ್ಲಿ ಅಡ್ಡ ಆಗತ್ತೆ. ಆಗ ಇದೇನಿದು ನನ್ನ ಗತಿಗೆ ಅಡ್ಡ ಆಗ್ತಾ ಇದೆಯಲ್ಲ, ತಡೆಯ ಉಂಟಾಗ್ತಾ ಇದೆಯಲ್ಲ, ಏನಿದು ಅಂತ ಆಂಜನೇಯ ಗಮನಿಸ್ತಾನೆ. ನೋಡಿದ್ರೆ ಅಲ್ಲಿ ಸಿಂಹಿಕೆ ಇರುತ್ತೆ. ಅವಳನ್ನ ನೋಡಿದ ತಕ್ಷಣ ಆ ಸುಗ್ರೀವ ದಕ್ಷಿಣ ದಿಕ್ಕಿನಲ್ಲಿ ಯಾವ ವಾನರರನ್ನ ಕಳಿಸ್ಕೊಟ್ಟಿರ್ತಾನೋ ಆವಾಗ್ಲೇ ಅವ್ರಿಗೆಲ್ಲ ಎಚ್ಚರಿಕೆಯನ್ನು ಹೇಳಿರ್ತಾನೆ. ಆಗ ಓಹೋ, ಈ ಸಿಂಹಿಕೆ ಅಂತಂದ್ರೆ ಸುಗ್ರೀವ ಹೇಳಿದ ರಾಕ್ಷಸನೇ ಇರ್ಬೇಕು, ಇವಳು ರಾಕ್ಷಸೆ, ಇವಳನ್ನ ಸಂಹಾರ ಮಾಡ್ಬೇಕು ಅಂತ ನಿಶ್ಚಯ ಮಾಡ್ಕೋತಾನೆ. ಆಗ ಆ ಸಿಂಹಿಕೆ ಆ ಮತ್ತೆ ತನ್ನ ಅಗಲವಾಗಿ ತನ್ನ ಬಾಯಿನ ತೆಗಿತಾಳೆ. ಆ ಅವನು ಸ್ವಲ್ಪ ಬೆಳಿತಾನೆ ಆಂಜನೇಯ. ಬೆಳೆದು ಅವಳ ಬೆಳಿತಾ ಇರ್ಬೇಕಾದ್ರೆ ಒಂದ್ ಸ್ವಲ್ಪ ಅವಳು ನುಂಗಕ್ಕೆ ಮುಂಚೆ ಒಂದ್ ಸ್ವಲ್ಪ ಅಲ್ಲಿ ಒಂದ್ ಸ್ವಲ್ಪ ಟೈಮ್ ಸಿಗುತ್ತೆ. ಆಗ ಅವನು ಅವಳ ಮರ್ಮಸ್ಥಾನಗಳನ್ನೆಲ್ಲ ಗಮನಿಸ್ಕೋತಾನೆ, ಎಲ್ಲೆಲ್ಲಿ ಇದೆ ಅವಳ ಮರ್ಮಸ್ಥಾನ ಅಂತ. ತಕ್ಷಣ ಆಂಜನೇಯ ತನ್ನ ಶರೀರದ ಗಾತ್ರವನ್ನ ಕುಗ್ಗಿಸ್ಕೋತಾನೆ. ಕುಗ್ಗಿಸ್ಕೊಂಡು ಆ ಅವಳು ಬಾಯೊಳಗಡೆ ಹೊರಟೋಗ್ತಾನೆ. ಆ ಅವಳು ಸಿಂಹಿಕೆ ನುಂಗ್ತಾಳೆ ಆಂಜನೇಯನ್ನ. ಆದ್ರೆ ಆಂಜನೇಯ ಮೊದಲೇ ಅವಳ ಮರ್ಮಸ್ಥಾನಗಳನ್ನೆಲ್ಲ ತಿಳ್ಕೊಂಡಿರೋದ್ರಿಂದ ತನ್ನ ಕೋರೆಗಳಿಂದ ದೋಡಗಳಿಂದ ಅದನ್ನೆಲ್ಲ ಕತ್ತರಿಸಿ ಕೊನೆಗೆ ಅವಳ ಎದೆಯನ್ನ ಸೀಳ್ಕೊಂಡು ಆಚೆ ಬಂದ್ ಬರ್ತಾನೆ. ಆಗ ಅಲ್ಲಿ ಆ ಸಿಂಹಿಕೆ ಆ ಸತ್ತ ಹೋಗ್ತಾಳೆ. ಇದಾದ ನಂತರ ಅವನು ಲಂಕೆಯ ಒಂದು ದಡವನ್ನ ಸೇರ್ತಾನೆ. ಸೇರಿ ಇದೇ ಗಾತ್ರದಲ್ಲಿ ನಾನು ಇದೇ ಗಾತ್ರದಲ್ಲಿ ಅಲ್ಲಿ ಹೋಗಿದ್ರೆ ಆಗ ನನಗೆ ಅಲ್ಲಿ ಅದು ಆ ರಾಕ್ಷಸರಿಗೆ ಆ ಅಟೆನ್ಷನ್ ಅನ್ನ ಗ್ರಾಬ್ ಮಾಡಿದಾಗುತ್ತೆ, ಆದ್ರಿಂದ ಅಲ್ಲಿ ಅದು ಬೇಡ ಅಂತ ಹೇಳಿ ತನ್ನ ಶರೀರದ ಗಾತ್ರವನ್ನ ಕುಗ್ಗಿಸ್ಕೊಂಡು ಅಲ್ಲಿ ಅವನು ಲ್ಯಾಂಡ್ ಆಗಿ, ಅಂದ್ರೆ ಅಲ್ಲಿ ಲಂಕೆಯಲ್ಲಿ ಇಳಿದು ನಂತರ ಅವನು ಮುಂದೆ ಲಂಕೆಯನ್ನ ಪ್ರವೇಶಿಸಿ ಸೀತೆಯನ್ನ ಅನ್ವೇಷಣೆ ಮಾಡುವಂತಹ ಒಂದು ಪ್ರಸಂಗ ಬರುತ್ತೆ. ಆದಷ್ಟನ್ನ ಮುಂದಿನ ಸಂಚಿಕೆಯಲ್ಲಿ ಗಮನಿಸೋಣ. ಈ ಸಂಚಿಕೆಯಲ್ಲಿ ತತ್ವಾರ್ಥ ಗರ್ಭಿತವಾದ ಅನೇಕ ಅಂಶಗಳು ಬರುತ್ತೆ, ಅದನ್ನೆಲ್ಲವನ್ನು ನಾವು ಇಲ್ಲಿ ಗಮನಿಸ್ಕೋಬೇಕಾಗಿದೆ. ಮೊದಲನೇದಾಗಿ ಆಂಜನೇಯ ತಾನು ರಾಮ ಬಾಣದಂತೆ ಆ ಹೋಗಿ ಬರ್ತಾನೆ ಅಂತ ಆ ಹೇಳಿರ್ತಾನಲ್ಲ, ಬಾಣಕ್ಕೆ ಏನು ಸಾಮರ್ಥ್ಯ ಇದೆ ಅಂತ. ಮೊದಲನೇದಾಗಿ ಬಾಣಕ್ಕೆ ತನ್ನದೇ ಲಕ್ಷ್ಯ ಇಲ್ಲ. ಆ ಸ್ವಾಮಿ ಯಾವುದು ಲಕ್ಷ್ಯವನ್ನ ಆ ಭೇದಿಸೋದಕ್ಕೆ ಅದನ್ನ ಬಿಟ್ಟಿರ್ತಾನೋ ಆ ಭೇದಕ್ಕೆ, ಆ ಲಕ್ಷ್ಯಕ್ಕಾಗಿ ಅದು ಹೋಗ್ತಾ ಇರುತ್ತೆ. ಮತ್ತು ಆ ಬಾಣದ ಒಂದು ಚಾಲನೆಗೆ ಶಕ್ತಿ ಬೇಕಲ್ಲ, ಅದು ಆ ಸ್ವಾಮಿಯ ಶಕ್ತಿಯಿಂದನೇ ಬಂದಿರುತ್ತೆ. ಮತ್ತು ಆ ಪ್ರೇರಣೆಯಿಂದನೇ, ಆ ಪ್ರೇರಣೆನೂ ಆ ಸ್ವಾಮಿಯದ್ದೇ ಆಗಿರುತ್ತೆ. ಹೀಗೆ ಅವನು ಬಾಣದಂತೆ ಹೋಗಿ ಅಲ್ಲಿ ಆಂಜನೇಯನ ಆಂಜನೇಯ ಲಂಕೆಗೆ ಸೇರಿರ್ತಾನೆ. ಇಲ್ಲಿ ಒಂದು ಕರ್ಮಯೋಗದ ತತ್ವಾರ್ಥಗಳು ಇಲ್ಲಿ ಗರ್ಭಿತವಾಗಿರುತ್ತೆ, ಅದನ್ನ ಸ್ವಲ್ಪ ಗಮನಿಸಬೇಕಾಗಿರುತ್ತೆ. ಹಾಗೇನೆ ಅಧ್ಯಾತ್ಮ ಸಾಧನೆಗೂ ಅದ್ ಮತ್ತು ರಾಮಾಯಣದ ಪ್ರಸಂಗಗಳಿಗೂ ಬಹಳ ಸಂಬಂಧ ಉಂಟು. ಇಲ್ಲಿ ಅಧ್ಯಾತ್ಮ ಸಾಧಕರಿಗೆ ಅತಿ ಭೌತಿಕ ವಿಘ್ನ, ಅತಿ ದೈವಿಕ ವಿಘ್ನ, ಆಧ್ಯಾತ್ಮಿಕ ವಿಘ್ನಗಳು ಬರುತ್ತೆ. ಅದನ್ನೆಲ್ಲ ನಿವಾರಣೆ ಮಾಡಿಕೊಂಡು ಸಾಧಕ ಮುಂದುವರಿಬೇಕಾಗತ್ತೆ. ಇಲ್ಲಿ ಬರುವಂತಹ ಆ ಪ್ರಸಂಗಗಳಲ್ಲಿ ಆಂಜನೇಯರಿಗೆ ಮೂರು ವಿಘ್ನಗಳು ಸಹ ಬಂದು ಒದಗಿರುತ್ತೆ. ಮೈನಾಕ ಪರ್ವತ ಬಂದು ರೆಸ್ಟ್ ತಗೋ ಅಂತ, ವಿಶ್ರಾಂತಿ ತಗೋ ಅಂತ ಹೇಳಿದಾಗ ಅದು ಸಹ ಒಂದು ವಿಘ್ನವೇ ಅದು. ಆ ನಂತರ ಸುರಸೆಯ ಕಡೆಯಿಂದ ಬಂದಿರುವಂತದ್ದು ಒಂದು ವಿಘ್ನ, ಮತ್ತು ಸಿಂಹಿಕೆ ಸಿಂಹಿಕೆಯದು ಒಂದು ವಿಘ್ನ. ಹೀಗೆ ಆ ವಿಘ್ನಗಳು ಬಂದು ಒದಗುತ್ತಲ್ಲ, ಅದೆಲ್ಲವೂ ಒಬ್ಬ ಸಾಧನಿಕೆ ಸಾಧಕನಿಗೆ ಬಂದು ಒದಗುವ ವಿಘ್ನಗಳ ಪ್ರತೀಕ ಎಂಬುದಾಗಿ ವ್ಯಾಖ್ಯಾನಕಾರರು ಆ ಹೇಳಿದ್ದಾರೆ. ನಮಗೆ ವಿಶೇಷವಾಗಿ ಆ ಶ್ರೀಯುತರ ರಂಗಪ್ರಿಯ ಸ್ವಾಮಿಗಳು ಇದ್ರ ಬಗ್ಗೆ ವಿಶೇಷವಾದ ವ್ಯಾಖ್ಯಾನಗಳನ್ನೆಲ್ಲ ಕೊಟ್ಟಿದ್ದಾರೆ. ಅದನ್ನ ಆಧರಿಸಿ ಅದನ್ನ ಸಾರಾಂಶ ರೂಪದಲ್ಲಿ ಇಲ್ಲಿ ನೆನೆಸ್ಕೋತಾನೆ ನೆನಪಿಸ್ಕೋತಾನೆ. ಮೊದಲನೇದಾಗಿ ಈ ಬಾಣದ ಒಂದು ಆ ಹೋಲಿಕೆ ಆ ಕರ್ಮಯೋಗದ ತತ್ವವನ್ನ ಹೇಗೆ ಹೇಳುತ್ತೆ ಅಂತ. ಕರ್ಮಯೋಗದಲ್ಲಿ ಮೂರು ವಿಧವಾದ ತ್ಯಾಗಗಳು ಬರುತ್ತೆ. ಕರ್ತೃತ್ವ ತ್ಯಾಗ, ಮಮತ್ವ ತ್ಯಾಗ, ಕರ್ಮಫಲ ತ್ಯಾಗ ಅಂತ. ಈ ಕರ್ತೃತ್ವ ತ್ಯಾಗ ಅಂತಂದ್ರೆ ನಾನು ಮಾಡ್ತಾ ಇದ್ದೀನಿ ಅಂದ್ರೆ ನಾನು ಕರ್ತೃ ಅಂತ ಅನ್ಕೊಳ್ಳೋದು ಅನ್ಕೊಳ್ಳೋದನ್ನ ಅದನ್ನ ಭಗವಂತನಿಗೆ ಸಮರ್ಪಣೆ ಮಾಡಿ, ಇಲ್ಲಿ ಭಗವಂತ ಕರ್ತೃ, ಅವನು ಮಾಡಿಸ್ತಾ ಇದ್ದಾನೆ ಅನ್ನೋ ಒಂದು ವಿಷಯವನ್ನ ಅರ್ಥ ಮಾಡ್ಕೊಂಡಾಗ ಅದು ಕರ್ತೃತ್ವ ತ್ಯಾಗ ಆಗುತ್ತೆ. ಹೇಗೆ ಇಲ್ಲಿ ಬಾಣಕ್ಕೆ ಬಾಣ ಬಿಡೋದು ಯಾಕೆ? ಅದು ಬಾಣ ಅಲ್ಲಿ ಹೋಗಿ ಲಕ್ಷ್ಯವನ್ನ ಭೇದಿಸೋದು ಬಾಣನೇ ಹೋಗಿ ಮಾಡ್ಬೋದು ಅದನ್ನ, ಆದ್ರೆ ಅದನ್ನ ಮಾಡಿಸ್ತಾ ಇರೋದು ಬಾಣ ಬಿಡುವವನು. ಅಂದ್ರೆ ಶ್ರೀರಾಮಚಂದ್ರ ಬಾಣ ಪ್ರಯೋಗ ಮಾಡಿದಾಗ ಆ ಆ ಬಾಣ ಹೋಗಿ ಅಲ್ಲಿ ಹೊಡಿಬೇಕು ಅನ್ನೋದು ಶ್ರೀರಾಮಚಂದ್ರನ ಕೆಲಸ. ಅದು ರಾ ಶ್ರೀರಾಮಚಂದ್ರ ಬಾಣ ಬಿಡ್ತಾ ಇರೋದು. ಬಾಣ ಅವನ್ ಬಿಟ್ಟಿರೋದ್ರಿಂದ ಹೋಗ್ಬಿಟ್ಟು ಅಲ್ಲಿ ಹೊಡಿತಾ ಇದೆ. ಹೀಗಾಗಿ ಆ ಅದನ್ನ ಅರ್ಥ ಮಾಡ್ಕೊಂಡಾಗ ಅದು ಕರ್ತೃತ್ವ ತ್ಯಾಗ ಅಂತ ಆಗುತ್ತೆ. ಹೀಗೆ ಮಮತ್ವ ತ್ಯಾಗ, ಯಾರದ್ದು ಆ ಕೆಲಸ ಅಂತ. ಆ ಬಾಣ ಬಿಡೋದ್ರಿಂದ ಅಲ್ಲಿ ಏನೊಂದು ಕೆಲಸ ಆಗ್ಬೇಕೋ ಆ ಕೆಲಸದ ಹಿಂದಿರೋ ಉದ್ದೇಶ ಬಾಣ ಬಿಡುವವನದು ಅಂತ. ಅಂದ್ರೆ ಇಲ್ಲಿ ರಾಮನದ್ದು. ರಾಮ ಬಾಣ ಬಿಡ್ತಾನೆ, ಯಾವ್ದೋ ಒಬ್ಬ ರಾಕ್ಷಸನ ಸಂಹಾರ ಆಗಿರ್ಬೇಕು ಅಂತಂದ್ರೆ ಆ ರಾಕ್ಷಸನ ಸಂಹಾರ ರಾಮನ ಕೆಲಸ ಆಗಿರುತ್ತೆ. ಆ ರಾಮನ ಕೆಲ್ಸಕ್ಕಾಗಿ ಅವನು ಬಾಣನ ಬಿಡ್ತಾನೆ, ಆ ಬಾಣ ಹೋಗ್ಬಿಟ್ಟು ಆ ಕೆಲಸ ಮಾಡ್ಕೊಂಡು ಬರುತ್ತೆ. ಹೀಗಾಗಿ ಆ ಬಾಣ ನಂದು, ಆ ರಾಕ್ಷಸನ ಸಂಹಾರ, ರಾಕ್ಷಸನ ಕತ್ಕತ್ತರಿಸೋದು ನನ್ನ ಕೆಲಸ ಅಂತ ಅನ್ಕೊಂಡ್ರು ಸಹ ಅದ್ರ ಹಿಂದೆ ರಾಮನ ಒಂದು ಕೆಲಸ ಆಗಿರುತ್ತೆ ಅದು. ಅದನ್ನ ನೆನಪಿಸ್ಕೊಂಡಾಗ ಅಲ್ಲಿ ಒಂದು ಮಮತ್ವ ತ್ಯಾಗ ಬಂದ್ಬಿಡುತ್ತೆ. ಓಹೋ, ಮಾಡ್ತಾ ಇರೋನು ಸ್ವಾಮಿ, ಅವನು ನನ್ನ ಕಡೆಯಿಂದ ನನ್ನನ್ನ ಒಂದು ಇನ್ಸ್ಟ್ರೂಮೆಂಟ್ ಆಗಿ ನನ್ನನ್ನ ನಿಮಿತ್ತ ಕಾರಣವಾಗಿ ಇಟ್ಕೊಂಡು ಅವನು ಮಾಡುತ್ತಾ ಮಾಡಿಸ್ತಾ ಇದ್ದಾನೆ. ಹಾಗ ಮತ್ತು ಅದು ಅವನ ಕೆಲಸ, ಅವನ ಪರವಾಗಿ ಅವನಿಂದಾಗಿ ನಾನು ಮಾಡ್ತಾ ಇದ್ದಾನೆ ಅಂತ. ಮತ್ತು ಕೊನೆಗಾಗಿ ಕರ್ಮ ಫಲತ್ಯಾಗ ಅಂತ. ಈ ಕರ್ಮ ಫಲತ್ಯಾಗ ಅಂತಂದ್ರೆ ಏನು ಅಂದ್ರೆ, ಈ ಬಾಣ ಬಿಟ್ಟಿದ್ರಿಂದ ಅಲ್ಲೇನೋ ಒಂದು ಉದ್ದೇಶ ಇರುತ್ತಲ್ಲ, ರಾಕ್ಷಸನ ಕತ್ಕತ್ತರಿಸ್ಬೇಕು, ರಾಕ್ಷಸ ಸಂಹಾರ ಆಗ್ಬೇಕು ಅಂತ. ಆ ಸಂಹಾರ ಆಗಬೇಕಾದ್ರೆ ಅದು ಕರ್ಮ ಫಲ, ಅದು ರಾಕ್ಷಸನ ಸಂಹಾರ ಆಯ್ತು ಅಂತ. ಆ ನಾನು ಕ ಹೋಗಿ ಕತ್ಕತ್ತರಿಸಿದ್ರಿಂದ ರಾಕ್ಷಸನ ಸಂಹಾರ ಆಗುತ್ತೋ ಇಲ್ವೋ ಅದ್ರ ಫಲ ಮತ್ತೆ ಆ ಫಲಗಳ ಬಗ್ಗೆ ಬಾಣ ಚಿಂತನೆ ಮಾಡ್ಬೇಕಾಗಿಲ್ಲ. ರಾಮನ್ ಫೋರ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದೆ, ಅಲ್ಲಿ ಲಕ್ಷ್ಯ ರಾಮನೇ ನೆಟ್ಟಿದ್ದಾಗಿದೆ. ಆ ಬಾಣ ಅಲ್ಲಿ ಹೋಗಿ ನೆಡ್ತು ಅಂತಂದ್ರೆ ಆ ಕೆಲಸ ಆಗುತ್ತೆ, ಆಗುತ್ತೋ ಬಿಡುತ್ತೋ ಅನ್ನೋದು ರಾಮನಿಗೆ ಬಿಟ್ಟಿದ್ದದು. ಹೀಗೆ ಆ ಕರ್ಮ ಫಲ ತ್ಯಾಗ ಅನ್ನೋದು ಸಹ ಇಲ್ಲಿ ಆ ಅನ್ವಯ ಆಗುತ್ತೆ. ಹೀಗೆ ಆ ರಾಮನ ಬಾಣವನ್ನ ಆ ಅದು ಹೇಗೆ ಹೇಗೆ ಅದು ಕೆಲಸ ಮಾಡುತ್ತೋ ನಾವು ಹಾಗೆ ಆ ಚಿಂತನೆ ಮಾಡಿದಾಗ ಮಾಡಬೇಕು. ಇಲ್ಲಿ ಆಂಜನೇಯ ರಾಮನಿಗೆ ದಾಸನಾಗಿ ಈ ಬಾಣದಂತೆ ಅವನು ತನ್ನ ಮನಸ್ಸನ್ನ ಇಟ್ಕೊಂಡು ಎಲ್ಲ ಕಾರ್ಯಗಳನ್ನು ಸಾಧಿಸ್ಕೊಂಡು ಬರ್ತಾನೆ ಅನ್ನೋದು ಇಲ್ಲಿಯ ಒಂದು ಸಾರಾಂಶ. ಮತ್ತು ರಾಮಬಾಣ ಅದು ಬಿಟ್ಟ ನಂತರ ಮತ್ತೆ ಅದು ಬತ್ತಳಿಕೆಗೆ ಬಂದು ಸೇರುತ್ತಂತೆ. ಹೀಗಾಗಿ ಆಂಜನೇಯ ಕಾರ್ಯ ಸಾಧನೆ ಮಾಡಿ ಮತ್ತೆ ಬಂದು ರಾಮನನ್ನೇ ಸೇರ್ತಾನೆ ಅನ್ನೋ ನೇರದಲ್ಲೂ ಬಾಣದ ಉದಾಹರಣೆ ಆಂಜನೇಯನಿಗೆ ಇಲ್ಲಿ ಅನ್ವಯ ಆಗುತ್ತೆ ಮತ್ತು ನಮಗೂ ಅದು ಪಾಠವಾಗುತ್ತೆ. ಅದನ್ನೆಲ್ಲ ವಿಸ್ತಾರವಾಗಿ ಗಮನಿಸ್ಕೊಂಡ್ರೆ ಅದು ಬೇರೆ ಪ್ರವಚನ ಆಗುತ್ತೆ. ಸೃಷ್ಟಿಯಲ್ಲಿ ನಡೆಯುವಂತಹ ಎಷ್ಟೋ ಕಾರ್ಯಗಳು ಅದು ಭಗವಂತನ ಕಾರ್ಯವಾಗಿರುತ್ತೆ. ಆ ಅದರಿಂದ ಪ್ರೇರಿತರಾಗಿ ನಾವು ಮಾಡ್ತಾ ಇರ್ತೀವಿ, ಅದನ್ನ ನಾವು ಮಾಡ್ತಾ ಇರ್ತೀವಿ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಅದರ ಹಿಂದೆ ಇರುವಂತಹ ಭಗವಂತನ ಕರ್ತೃತ್ವ, ಅದರ ಹಿಂದೆ ಇರುವಂತಹ ಭಗವಂತನ ಮಮತ್ವ, ಮತ್ತೆ ಆ ಕರ್ಮಫಲವಾದ ಒಂದು ಅಹ್ ಸಾದ್ಗುಣ್ಯ, ಅದರ ಸಾರ್ಥಕತೆ ಅದು ಭಗವಂತನಿಗೆ ಹೇಗೆ ಸೇರಿದೆ ಅಂತ ಸೇರ್ಕೊಂಡಾಗ ನಾವು ನಮ್ಮ ಕರ್ಮ ಏನಿದೆ ಅದರ ಮೇಲೆ ನಮ್ಮ ಸಂಪೂರ್ಣವಾದ ಲಕ್ಷ್ಯವನ್ನಿಟ್ಟು ನಾವು ಕಾರ್ಯತತ್ಪರರಾಗಿ ಅಲ್ಲಿ ಒಂದು ಯೋಗವನ್ನ ಹೊಂದೋದಕ್ಕೆ ನಮಗೆ ಆ ಅನುಕೂಲವಾಗುತ್ತೆ. ಅದು ಕರ್ಮಯೋಗವಾಗಿ ಪರಿಣಮಿಸುತ್ತೆ ಭಗವತ್ ಕಾರ್ಯವನ್ನ ಹಾಗೆ ಮಾಡಿದಾಗ ಅಂತ ಇಲ್ಲಿ ನಾವು ನೆನೆಸ್ಕೋಬಹುದು. ಇದಿಷ್ಟೇ ಅಲ್ಲದೆ ಒಂದು ತತ್ವಾರ್ಥದ ದೃಷ್ಟಿಯಿಂದ ಗಮನಿಸಿದಾಗ ಸಾಧಕನಿಗೆ ಅಧಿಭೌತಿಕ, ಅಧಿದೈವಿಕ ಮತ್ತು ಆಧ್ಯಾತ್ಮಿಕ ಆ ವಿಘ್ನಗಳು ಬರುತ್ತೆ ಅನ್ನೋದನ್ನು ಜ್ಞಾಪಿಸ್ಕೊಂಡಿದ್ವಿ ನಾವಿಲ್ಲಿ. ಇದರಲ್ಲಿ ಆ ವಿಘ್ನಗಳು ಮೂರು ರೀತಿ ಇರುತ್ತೆ. ಆ ಮೈನಾಕ ಪರ್ವತ ಬಂದು ಹೇಳೋದು ಅದು ಒಂದು ವಿಘ್ನ. ಆ ಹಾಗೇನೆ ಆ ಹಾಗೇನೆ ಸಿಂಹಿಕೆ ತಡೆ ಒಡ್ಡೋದು ಒಂದು ವಿಘ್ನ, ಸುರಸೆ ತಡೆ ಒಡೋದು ಒಡ್ಡೋದು ಇನ್ನೊಂದು ವಿಘ್ನ ಅಂತ. ಅದರಲ್ಲಿ ಮೈನಾಕ ಪರ್ವತ ಬಂದು ಅವನಿಗೆ ಆ ವಿಶ್ರಾಂತಿ ತಗೋ ಅಂತ ಹೇಳುತ್ತಲ್ಲ, ಅದನ್ನ ಆಧ್ಯಾತ್ಮಿಕ ವಿಘ್ನ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಒಬ್ಬ ಸಾಧಕ ತನ್ನ ಯೋಗ ಮಾರ್ಗದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿಯೂ ಅವನಿಗೆ ಒಂದು ತಂಗುದಾಣಗಳಿರುತ್ತೆ. ನೀ ಇಲ್ಲೇ ನಿಂತ್ಕೋ, ವಿರಮಿಸ್ಕೋ ಅಂತ ಒಂದು ಅವನಿಗೆ ಆಫರ್ ಬಂದ್ರೆ ಅವನು ಅವನ ಗತಿಗೆ ಒಂದು ತಡೆ ಉಂಟಾಗುತ್ತೆ. ಅವನು ಅಲ್ಲೇ ನಿಂತು ವಿರಮಿಸ್ಕೊಂಡ್ರೆ ಆಗ ಅಲ್ಲಿ ಅವನಿಗೆ ಒಂದು ಆ ಯೋ ತನ್ನ ಗತಿಯಲ್ಲಿ ಒಂದು ತಡೆ ಉಂಟಾಗುತ್ತೆ. ಅದರಿಂದ ಅದನ್ನ ಆಧ್ಯಾತ್ಮಿಕ ವಿಘ್ನ ಅಂತ ಹೇಳ್ತಾರೆ. ಹಾಗೆ ಆ ಸುರಸೆನ ದೇವತೆಗಳು ಕಳಿಸಿರೋದ್ರಿಂದ ಅಧಿದೈವಿಕ ವಿಘ್ನ ಅಂತ, ಮತ್ತು ಸಿಂಹಿಕೆಯನ್ನ ಅಧಿಭೌತಿಕ ವಿಘ್ನ ಎಂಬುದಾಗಿಯೂ ಆ ಪರಿಗಣಿಸಿ ಆಂಜನೇಯ ಈ ವಿಘ್ನಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡು ಮುಂದೆ ಹೋಗ್ತಾನೆ ಅಂತ.
ಅಂದ್ರೆ ಈ ಅಧಿಭೌತಿಕ, ಅಧಿದೈವಿಕ, ಆಧ್ಯಾತ್ಮಿಕ ವಿಘ್ನಗಳು ಅನ್ನೋದನ್ನ ಆ ಆಯಾ ಕ್ಷೇತ್ರಗಳನ್ನ ನಾವು ನೆನಪಲ್ಲಿಟ್ಕೊಂಡು ಗಮನಿಸ್ಬೇಕಾಗತ್ತೆ. ಈ ಯೋಗ ಸಾಧಕರಿಗೆ ಈ ರೀತಿ ವಿಘ್ನಗಳು ಬರೋದನ್ನ ತಾಪತ್ರಯಗಳು ಅಂತನೂ ಸಹ ಹೇಳ್ತಾರೆ. ತಾಪ ಅಂತಂದ್ರೆ ನಮಗೆ ಉಂಟಾಗುವಂತಹ ಬೇನೆ ಅಥವಾ ಬೇಗೆ ಆ ಅಥವಾ ವಿಘ್ನ ಅಂತಾನೂ ಹೇಳಬಹುದು, ಕಷ್ಟಗಳು. ಅದರಿಂದ ಆ ಉಂಟಾಗೋ ಇದು ಅದು ಅದು ಮೂರು ವಿಧವಾಗಿರುತ್ತೆ. ಅದರಿಂದ ತ್ರಯ ಅಂತ, ತಾಪತ್ರಯ. ಆ ಮೂರು ವಿಧದಲ್ಲಿ ಅಧಿಭೌತಿಕವಾದ ಒಂದು ತಾಪ, ಅಧಿದೈವಿಕವಾದ ತಾಪ, ಆಧ್ಯಾತ್ಮಿಕವಾದ ತಾಪ ಎಂಬುದಾಗಿ ಮೂರು ವಿಧವಾಗಿ ಹೇಳ್ತಾರೆ. ಈಗ ಅಧಿಭೌತಿಕ ಅಂತಂದ್ರೆ ಈಗ ಕಾಡು ಪ್ರಾಣಿಗಳು ಅಟ್ಟಿಸ್ಕೊಂಡ್ ಬರೋದು ಆ ಇತ್ಯಾದಿ. ಅಂದ್ರೆ ಇಲ್ಲಿ ರಾಕ್ಷಸಿ ಬರ್ತಾಳೆ ಕಾಡು ಪ್ರಾಣಿ ಬದಲು, ಅದಕ್ಕೆ ಅದು ಅಧಿದೈವಿಕ ವಿಘ್ನ, ಆಂಜನೇಯಂಗೆ ಒದಗೋದು. ಹಾಗೆ ಅಧಿದೈವಿಕ ಅಂತಂದ್ರೆ ಅತಿ ಮಳೆ, ಸಿಡಿಲು ಆ ಇತ್ಯಾದಿ ಒಂದು ನಮ್ಮ ಆ ಒಂದು ಹತೋಟಿನಲ್ಲಿ ಇಲ್ಲದೆ ಇರುವಂತಹ ಕೆಲವು ವಿಘ್ನಗಳು ಬಂದಾಗ ಅದನ್ನ ಅಧಿದೈವಿಕ ಅಂತ ಕರೀತಾರೆ. ಇಲ್ಲಿ ಸುರಸೆಯನ್ನ ದೇವತೆಗಳೇ ಕಳಿಸಿರೋದ್ರಿಂದ ಅದನ್ನ ಅಧಿದೈವಿಕ ಅಂತಾನೂ ಹೇಳಬಹುದು. ಹೀಗೆ ಆಧ್ಯಾತ್ಮಿಕ ವಿಘ್ನ ವಿಘ್ನ ಅಂತಂದ್ರೆ ಅದು ಸುಖಕರವಾಗಿರುತ್ತೆ, ಅದು ಸುಖ ಕೊಟ್ಟು ಅಲ್ಲೇನೆ ಮೈ ಮರೆಯೋ ಹಾಗೆ ಮಾಡೋ ಮಾಡಿ ಮುಂದೆ ಇರುವಂತಹ ಒಂದು ಪರಮ ಸುಖವನ್ನ ಪಡೆಯೋದ್ರ ಕಡೆಗೆ ಮನಸ್ಸು ವಿಚಿತ ವಿಚಲಿತವಾಗಿ ಹಾಗೆ ಮಾ ಆಗೋ ಹಾಗೆ ಮಾಡೋದ್ರಿಂದ ಅದನ್ನ ಆಧ್ಯಾತ್ಮಿಕ ಅಂತ ಹೇಳ್ತಾರೆ. ಇಲ್ಲಿಯೂ ಸಹ ಮೈನಾಕ ಪರ್ವತ ಹಾಗೆ ಒಂದು ಒಂದು ತಾತ್ಕಾಲಿಕವಾದ ಒಂದು ಸುಖವನ್ನ ಕೊಡುವಂತಹ ನಡೆ ಇಲ್ಲಿ ಇದ್ದಿದ್ರಿಂದ ಅದನ್ನ ಆಧ್ಯಾತ್ಮಿಕ ವಿಘ್ನ ಅಂತಾನು ಕರೆದು ಈ ಮೂರು ವಿಘ್ನಗಳನ್ನು ಪರಿಹಾರ ಮಾಡಿಕೊಂಡು ನಾವು ಲಕ್ಷ್ಯ ಸಾಧನೆ ಮಾಡಬೇಕು ಅಂತ ಅಧ್ಯಾತ್ಮ ಸಾಧಕರಿಗೆ ಇಲ್ಲಿ ಒಂದು ಬಹಳ ಮುಖ್ಯವಾದ ಒಂದು ಪಾಠ ಇದೆ. ಈ ವಿಘ್ನಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡು ಆಂಜನೇಯ ತನ್ನ ಲಕ್ಷ್ಯ ಸಾಧನೆ ಮಾಡಿದಾನೆ. ಮುಂದೆನೂ ಅವನು ಆ ಲಕ್ಷ್ಯ ಸಾಧನೆಯಲ್ಲಿ ಲಂಕೆಯನ್ನ ಸೇರಿರೋ ತನಕ ಬಂದಿದೆ. ಇನ್ನು ಮುಂದೆ ಅವನು ಇನ್ನೂ ಬರುವಂತಹ ವಿಘ್ನಗಳನ್ನ ನಿವಾರಣೆ ಮಾಡಿಕೊಂಡು ಸೀತೆಯನ್ನು ಅನ್ವೇಷಣೆ ಮಾಡಿ ಸೀತೆಯನ್ನ ಸಂದರ್ಶಿಸಿ ಇನ್ನು ಮುಂದೆ ಏನೇನೆಲ್ಲ ಸಾಹಸ ಕಾರ್ಯಗಳನ್ನ ಮಾಡ್ತಾನೆ ಅನ್ನೋದನ್ನ ಆ ಕೌತುಕಮಯವಾದ ಘಟನೆಗಳನ್ನೆಲ್ಲ ಮುಂದಿನ ಸಂಚಿಕೆಗಳಲ್ಲಿ ಗಮನಿಸೋಣ ಅಂತ ಹೇಳಿ ಇಲ್ಲಿಗೆ ಈ ಸಂಚಿಕೆಯನ್ನ ಮಂಗಳ ಮಾಡ್ತೇನೆ. ಮಂಗಲಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನುಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀರಾಮಚಂದ್ರಾರ್ಪಣಮಸ್ತು. ಶ್ರೀ ವಿಜಯಾಂಬಿಕಾರ್ಪಣಮಸ್ತು. ಶ್ರೀರಂಗಾರ್ಪಣಮಸ್ತು.